ಶಿಖಾ ನೋಡು ನೋಡು ನೋಡಿ ಯಾರು ಬಂದ್ರು. Hey guys, welcome back to the new video. ಇವತ್ತು ನನ್ನ ಫ್ರೆಂಡ್ ಸೂರ್ಯ ಬರ್ತಾ ಇದ್ದಾನೆ. ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಾ ಇರೋದು. ಬ್ಯಾಂಗ್ಳೂರಿಂದ ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ಒಂಬತ್ತು ಗಂಟೆ ಟ್ರೈನ್ ಬರುತ್ತೆ ಚನ್ನರಾಯಪಟ್ಟಣಕ್ಕೆ. ಅಲ್ಲಿಂದನೇ ಬಂದ್ಬಿಟ್ಟ ಅದೇ ಟ್ರೈನ್ಗೆ.
ಓ ಮೈ ಗಾಡ್. ಆಮೇಲೆ
ಹೀರೋ ಬರ್ತಾವ ನೀರು ಭೂಮಿಗೆ ಭಾರ ಆಗಿದೆ ಅನ್ಕೊಂಡ್ರೆ ಗಾಳಿಯಲ್ಲಿ ತೇಲ್ಕೊ ಬಂದಲ್ಲ. ಒಂದೇ ನೈಟ್ ಇಲ್ಲಿ ವ್ಲಾಗ್ನ ಮಾಡಿಬಿಡಿ, ಚೇಂಜ್ ಮಾಡಿ ಅಂತ ಹೇಳಿದ್ರಿ. I am very sorry, ನನ್ನ ಹತ್ರ ಇರೋದೇ ಎರಡು. ಇನ್ನೊಂದು ಸ್ವಲ್ಪ ದಿನ ಅಷ್ಟೇ, ಅದಾದಮೇಲೆ ನಾನು ಬೇರೆ ಕಾಸ್ಟ್ಯೂಮ್ಗೆ ಬರ್ತೀನಿ. ಇವತ್ತು ನನ್ನ ಮನೆಗೆ ನನ್ನ ಕಾಲೇಜ್ ಫ್ರೆಂಡ್ಸ್ ಬಂದಿದ್ದಾರೆ. ಫಸ್ಟ್ ಪಿ ಯುಲಿ ನನಗೆ ಹೊಸದಾಗಿ ಫ್ರೆಂಡ್ಸ್ ಆಗಿದ್ದವರು ಅವರು. ಇದುವರೆಗೂ ನಮಗೆ ಅವರೇ ಫ್ರೆಂಡ್ಸ್ ಆಗಿ ಉಳ್ಕೊಂಡಿದ್ದಾರೆ. ನಾವು ಯಾವುದೇ ರೀತಿ ಕಿತ್ತ ಕಿತ್ತಾಡಿದ್ದೀವಿ, ಹೊಡೆದಾಡಿದ್ದೀವಿ ಬಿಡಿ, ಬಟ್ ದೂರ ಆಗಿಲ್ಲ. ಫ್ರೆಂಡ್ಶಿಪ್ ಡೇ ದಿನ ಸಿಕ್ಕಾಪಟ್ಟೆ ಬೇಜಾರಾಗಿ ಕಿತ್ತಾಡ್ಬಿಡಿವೋ, ನಮಗೆ ಫ್ರೆಂಡ್ಶಿಪ್ ಮಾಡಿ ಕಟ್ಟಿಲ್ಲ ನೀನು, ಏನು ಕಟ್ಟಿಲ್ಲ, ಹಂಗೆ ಹಿಂಗೆ ಅಂತ. ಸೊ ಇವತ್ತು ಅವರೆಲ್ಲರೂ ಮಗು ನೋಡಕ್ಕೆ ಬಂದಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಜಾಬ್ ಮಾಡ್ತಾ ಇದ್ದಾರೆ, ಮದುವೆ ಆಗಿದ್ದಾರೆ. ಆ ಥರ ಇವಾಗ ಹುಡುಗರೆಲ್ಲ ಜಾಬ್ ಮಾಡಿದ್ದಾರೆ, ಹುಡುಗಿರೆಲ್ಲ ಮದುವೆ ಆಗಿದ್ದಾರೆ. ಸೊ ಇವಾಗ ನಮ್ಮ ಮನೆಗೆ ನನ್ನ ಫ್ರೆಂಡ್ಸ್ ಬಂದಿದ್ದಾರೆ. ಒಂದ್ಸಲಿ ಅವ್ರನ್ನೆಲ್ಲ ನಿಮಗೆ ತೋರಿಸ್ತೀನಿ. ತುಂಬ ವರ್ಷದ ಫ್ರೆಂಡ್ಶಿಪ್ ನಮ್ಮದು.
ಬೇಡ, ಸುಮ್ಮನೆ ಇದೆ, ಸುಮ್ಮನೆ ಬೇಡ ಮಗು.
ನಾನು ಇಲ್ಲಿ ವಿಡಿಯೋ ಮಾಡ್ತಿದ್ರೆ ಇವಳು ಎತ್ಕೊಂಡ್ಬಂದವಳೆ ಪಾಪನ. ಒಂದು ಮಗು ಇದೆ ಅಂತ ಅನ್ಸುತ್ತಾ? ಸಂತೂರ್ ಮಮ್ಮಿಯಾಗಿ ಹೋಗೋಳಲ್ಲಿ. ಮಗುಗೂ ಸ್ನಾನ ಮಾಡಿಸಿ ಮಲಗಿಸಿದೀವಿ, ರೆಡಿ ಮಾಡಿ. ಅವಳು ಇನ್ನೂ ಎದ್ದೇಳ್ತಾನೆ ಇಲ್ಲ. ಯಾರಾದ್ರೂ ಬಂದಾಗಲೇ ಹಿಂಗೆ ನಿದ್ದೆ ಮಾಡ್ತಾಳೆ. ಇನ್ನು ಯಾರು ಇಲ್ಲದೆ ಇದ್ದಾಗ ಚೆನ್ನಾಗಿ ಎದ್ದು ಆಟ ಆಡ್ತಾ ಇರ್ತಾಳೆ, ಕಣ್ಣೆಲ್ಲ ಬಿಡ್ಕೊಂಡು ರೀಲ್ಸ್ ಮಾಡೋಕ್ಕೆಲ್ಲ ನನ್ನ ಜೊತೆ ಚೆನ್ನಾಗಿ ಬರ್ತಾಳೆ. ಸೊ ಮಾನಸ ಅಂತ ಅವಳು ನನ್ನ ಬೆಸ್ಟ್ ಫ್ರೆಂಡ್. ಅವಳು ಕಾಮರ್ಸು, ನಾನು ಸೈನ್ಸು ಪಿ ಯು ಸಿಲಿ. ಹಾಸ್ಟೆಲಲ್ಲಿ ಒಂದೇ ರೂಮ್ಮೇಟು, ಒಂದೇ ಮಂಚದ ಮೇಟ್ ಅಂತ ನಾವು ಯಾವಾಗಲೂ ಹಂಗೆ ರೇಗಿಸ್ತಿದ್ವಿ. ಒಂದೇ ಹತ್ರ ಮಲ್ಕೋತಿದ್ವಿ ಇಬ್ರು. ಚೆನ್ನಾಗಿತ್ತು ಏನೋ ಒಂಥರ ಆವಾಗ. ಸೊ ಅದೇ ಫ್ರೆಂಡ್ಶಿಪ್ ಇನ್ನೂ ನಮಗೆ ಹಿಂಗೆ ಕ್ಯಾರಿ ಆಗ್ತದೆ. ಮಲಗಿಸಿದ್ದೀನಿ ಅವಳನ್ನ, ಸ್ನಾನ ಮಾಡಿಸಿ ರೆಡಿ ಮಾಡಿ ಮಲಗಿಸಿದ್ದೀನಿ. ಬಟ್ ಎದ್ದೇಳ್ತಲ್ಲ. ಅವರೆಲ್ಲರೂ ಕಾಯ್ತಾ ಇದ್ದಾರೆ ನೋಡ್ಬೇಕು ಇವಳನ್ನ ಅಂತ. ಆದರೆ ಇವಳು ಕಣ್ಣೇ ಬಿಡ್ತಾಯಿಲ್ಲ. ಯಾವಾಗ ಎದ್ದೇಳ್ತಾಳೆ ನೋಡೋಣ. ಮೆಸಿಕ, ಏನು ಮಾಡ್ತಿದ್ಯಾ? ಏನು ಕುಯ್ತಿದ್ಯಾ? ಏನು ಕುಯ್ತಾ ಇದೆಯಾ? ನೀನು ಹೇಳಿಲ್ಲ ಅಂದರೆ ನಾನು ಎಕ್ಸಿಬಿಷನಿಗೆ ಕರ್ಕೊಂಡೋಗಲ್ಲ. ಏನು ಕುಯ್ತಾ ಇದೆಯಾ? ತಡಿಯಮ್ಮ, ಏನು ಕುಯ್ತಾ ಇದೆಯಾ? ಏನು ಕುಯ್ತಿದ್ಯಾ?
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ. ಏನು ಮಾಡಕ್ಕೆ? ಚಿಚ್ಚಿ ಮಾಡಕ್ಕೆ. ಏ ಶಿಖಾ ಮಾಡ್ತಾಳೆ ಸಾರಿ ಇವತ್ತು, ಓಕೆನಾ? ಇವನು ಸೂರ್ಯ ಅಂತ.
ಎರಡು ಎರಡು ಸಾಕು ಅಷ್ಟೇ. ಅಲ್ಲೇ
ಇವನು ಸೂರ್ಯ, ಇವನು ವಿಶ್ವ, ಇದು ಮನೋರ್ ಹಸ್ಬೆಂಡ್, ಇದು ಮನೋರ ಮಗು.
ಸುಮ್ಮನೆ ವೇಸ್ಟ್
ಎಲ್ಲಿ ಹೇಳಿ? ಕೋಟೆ ಪೇಟೆ.
ಸನಾ, ಏನು ಸಮಾಚಾರ?
ನಿದ್ದೆ ಆಯ್ತಾ?
ಹಾಂ, ನಮ್ಮ ಮಾನು ನರ್ಸಿಂಗ್ ಕೆಲಸ ಮಾಡ್ತಾಳೆ.
ನಿದ್ದೆ ಆಯ್ತಾ?
ಹ್ಮ್.
ಯಾವ ಗೊತ್ತಲ್ಲ.
ಅಲ್ಲೇ
ಬ್ಲಾಸ್ಟ್ ಆಗಿದೆ.
ಎಂತ ಲೋಫರ್ಗಳು ಗೊತ್ತಾ ನೀವು?
ಲೇ, ನಿಂದು ಸೇರಿ ಸೆಲ್ಫಿ ತೆಗಿ.
ಇಲ್ಲಿ ನೋಡಿ, ತೋರ್ಸು ಮುರ್ಕೊಳ್ಳಿ.
ಎಲ್ಲ ಸೆಲ್ಫಿ ತಕೊಂಡವ್ರೆ ನನ್ನ ಬಿಟ್ಬಿಟ್ಟು ಎಲ್ಲ.
ಇಲ್ಲಿ ನೋಡಿ, ಇಲ್ಲಿ ಇವನ್ ಇವನ್ ಯಾವ ಫೋಟೋ ತೆಗ್ದವ್ ನೋಡು, ಯಾವ ಫಿಗರ್ ಫೋಟೋ ತೆಗ್ದವನೆ
ಟೆನ್ ಎಕ್ಸ್ ತೆಗ್ದಿರೋದು ಜನ.
ಇಲ್ಲಿ ನೋಡಿ ಇಲ್ಲಿ.
ಲೇ, ಒಂದ್ ಫೋಟೋನಾದ್ರು ಚೆನ್ನಾಗಿ ತೆಗಿಬಾರ್ದ?
ಏ ಚೆನ್ನಾಗಿಲ್ವಾ? ಇದಕ್ಕಿಂತ ಬೇಕಾ?
ಅದ್ ನೋಡು.
ಲೇ ನಾನು
ಸೊನ್ನೆ ಎಷ್ಟು ಚೆನ್ನಾಗಿತ್ತು ನೋಡು ಅಲ್ಲಿ.
ಫುಲ್ ಕ್ಯಾನ್ಸಲ್ ಕ್ಯಾನ್ಸಲ್.
ಇಲ್ಲಿ ನೋಡಿ ಇಲ್ಲಿ ಎಲ್ಲ ನಮ್ಮ ವೇದ ಥಮ್ಸಪ್ ಕೊಟ್ಟವನೆ.
ಏ, ನನ್ ಇದು ಥಮ್ಸ್ ಅಪ್ ಮಾಡ್ತಾನೆ. ಇದು ಚೆನ್ನಾಗ್ ಬಂದಿಲ್ಲ.
ನನ್ ನೋಡಕ್ ಬಂದು ನನ್ನ ಹೆಸರಲ್ಲಿ ಎಲ್ಲ ಸೇರ್ಕೊಂಡ್ಬಿಟ್ಟು ಇವ್ರ ಇವರೇ ಸೆಲ್ಫಿ ತಕೊಂಡವ್ರೆ.
ಏ, ನೀವು ನೀವು ಬೇಬಿ ಜೊತೆ
ಇವಳು ಮಾನಸ ಅಂತ, ಕಾಮರ್ಸ್, ನಾನು ಸೈನ್ಸು. ಮತ್ತೆ ನನ್ನ ಹಾಸ್ಟೆಲಲ್ಲಿ ಒಂದೇ ಹಾಸ್ಟೆಲ್ ಮೇಟು, ಒಂದೇ ರೂಮು ಒಂದೇ ಮಂಚ.
ಒಂದೇ ರೂಮಲ್ಲಿ.
ಗಂಡ ಹೆಂಡತಿ ಥರ.
ಇವನು ಸೈನ್ಸು, ಅವನು ಸೈನ್ಸೇ. ವಿಶ್ವ ಸೂರ್ಯ, ಇವನೀಗ ಸಿವಿಲ್ ಇಂಜಿನಿಯರು. ಸರ್ ಇಂಜಿನಿಯರ್ ಮಾಡಿರೋದು ಅಕ್ಕ ತರ್ಸಿ ಒಂಚೂರು. ಇವನು ಇಂಜಿನಿಯರ್ ಸೂರ್ಯ. ನೀನು ಏನು ಕೆಲಸ ವಿಶ್ವ?
ಫೈನಾನ್ಸ್.
ಫೈನಾನ್ಸ್. ನೋಡಪ್ಪ, ದೊಡ್ಡ ಮನುಷ್ಯ ಅವನು, ಎಲ್ಲರಿಗೂ ಸಾಲ ಕೊಡ್ತಾನೆ.
ಓ, ಅಷ್ಟೊಂದೆಲ್ಲ ಇಲ್ಲ, ಏನಿಲ್ಲ, ಅವ್ರು ಕೊಡೋದು ನಾವು ಕೊಡ್ತೀವಿ ಅಷ್ಟೇ.
ಕಲೆಕ್ಷನ್ ಹೋಯ್ತೀಯಾ?
ಕಲೆಕ್ಷನ್ಗೆ ಫೈನಾನ್ಸ್ ಹೇಳು.
ಹಂಗೆ ಈ ಕಡೆ ಫೋನ್ ಪೇ ತಳ್ಬಿಡು, ಕಲೆಕ್ಷನ್ ಮಾಡಿಸ್ಕೊಂಡು. ನಂದ ವಿಶ್ವಂದ ಕ್ಲಿಯರ್ ಫೋಟೋ.
ಎರಡು ಲಕ್ಷದ ಗಾಡಿ, ಎರಡು ಲಕ್ಷದ ಫೋನ್ಗೆ.
ತೋರ್ಸು ತೋರ್ಸಮ್ಮ.
ಅವನು ಹೆಂಗಾಡ್ತಾನ ನೋಡು. ಇವೆಲ್ಲ ಪ್ರೊಫೆಷನಲ್ ಇರೋ ತರನ ಕಾಣ್ತಾವೆ, ಎಲ್ಲ ಸಣ್ಣ ಸಣ್ಣ ಐಕ್ಳು ಕಣ್ಣ ಕಾಣ್ತಿದ್ದೀರಾ.
ಅಲ್ವಾ? ನೀನು ಮಾತ್ರ ಆಂಟಿ ಆಗ್ಬಿಟ್ಟಿದ್ಯಾ?
ಅಲ್ಲಿ ನನ್ನ ಮಗನ ವಿಡಿಯೋ ಮಾಡ.
ಇವ್ ನೋಡು, ದೊಡ್ಡ ಮಂಡ ಅಂದ್ರೆ ಮಾನಸನ್ ಪಾಪ ಗೋಳು ಇಕ್ಕೊಂಡು ಗೋಳು ಇಕ್ಕೊಂಡೆ ಈ ಪರ್ಸನಾಲಿಟಿ ಬಂದವಳು ಇವಳು. ಅವ್ನು ನೋಡಲ್ಲ ಹೆಂಗ್ ಲೇ ಟಾರ್ಚರ್ ಮಾಡ್ಕೊಂಡೆ ಓಡಾಡೋ.
ಬೆಳಕೈತೆ.
ನೋಡಪ್ಪ, ರೀಲ್ಸ್ ಮಾಡಕ್ಕೆ ರಿಂಗ್ ಲೈಟ್ ಹಿಂದಗಡೆ ಇಟ್ಕೊಂಡವನೆ.
ನೋಡಿ, ಪರವಾಗಿಲ್ಲ.
ಹ್ಮ್ ರಿಂಗ್ ಲೈಟ್.
ಹ್ಞೂ
ರಿಂಗ್ ಲೈಟ್ ಹಿಂದೆ ಇಟ್ಕೊಂಡಿದ್ಯಾ ಫೋನಿಂದೆ?
ಹೆಂಗೇನು
ಸಣ್ಣ ನೀನು.
ನೋಡಿಲಿ
ಹಾಂ, ಆಮೇಲೆ ತೋರ್ಸು. ವೈಟು ಆಗುತ್ತೆ, ವಾರ್ಮು ಆಗುತ್ತಾ?
ಎಲ್ಲ ಆಗತ್ತೆ ನೋಡಿ.
ಆದ್ರೆ ನಿಂದೇನು ಆಯ್ತಲ್ಲ ನೀನು.
ಏನಿಲ್ಲ, ನಾವೆಲ್ಲ ನಾರ್ಮಲ್.
ಅವಳು ಎದ್ದೇಳಲ್ಲ, ಇವ್ರು ಬಿಡಲ್ಲ.
ಲೇ, ತೊಟ್ಲು ಮನ್ಸಲ್ಲೇ
ನೋಡಿ ಇವನ್ ನೋಡು,
ಲೊಕೇಶನ್ ಚೇಂಜ್ ಮಾಡ್ತಾ ವಾಸ್ತು ಸರಿ ಇಲ್ಲ.
ಅವನಲ್ಲೇ ಯಾವ್ದೋ ಹುಡುಗಿ ಮನೆಗೆ ಹೋಗ್ಬತ್ತವನೆ ನೋಡಲಿ
ಯಾಕವ ವೇದು, ಏನಾಯ್ತು?
ಕ್ಯಾಟ್ ನೋಡಕ್ ಹೋಗಿದ್ದೆ ಅಂತ.
ಹಾ,
ನೋಡು ಅಂತ ನೋಡು, ಸೇಮ್ ಮಾನಸನೇ ತಾನೆ?
ಹೌದು.
ಸೇಮ್ ಮಾನಸನೇ.
ಸಣ್ಣ ಮನಸ
ಹಿಂಗೆ ಅಮಾವಾಸ್ಯೆ ಬಂದ್ರೆ ಮಾನಸ ಆಡ್ತಿದ್ದಿದ್ದು.
ಎಲ್ಲವ ಏನ್ ಹುಡುಕ್ತಿದ್ಯಾ?
ಚಿ,
ಇಲ್ಲಿ ನೋಡಿ, ಇಲ್ಲಿ ಇಲ್ವಾ?
ಲೇ ಬಾ, ಸುಮ್ನೆ ನೋಡ್ಕೊಂಡೆ ಕೂತಿದ್ದೀನಿ ಪುನೀನ ನೋಡ್ತಾ ಇರೋ ನೋಡ್ತಾನೆ ಇರ್ಬೇಕು.
ಯಾವ ಹುಡ್ಗಿನ್?
ಏನ್ ಪುನಿ? ಹಾಯ್ ಚಂದ್ರ ಸಿಸ್, ಹೆಂಗಿದ್ದೀರಾ
ಚೆನ್ನಾಗಿದೆ.
ಪುನಿ?
ವಿಶ್ವನ್
ಬೆಳಗ್ಗೆ
ಏನ್ ಸಮಾಚಾರ ಲೋ ಪುನಿ?
ವಿಶ್ವ ಅಲ್ಲೇ ಇಲ್ವಲ್ಲ, ಅವನು ಏನೋ
ಏ ಬುಡ, ಚೆನ್ನಾಗ್ ಕಾಣಿಸ್ತೀಯ.
ಸುಮ್ನಿರಕಂತ.
ಆಚ್ಕತಂದ್ರೆ ಹೆಣ್ಗೆ ನೋಡ್ತೀಯ ಆಮೇಲೆ.
ಸುಮ್ನಿರಕ್ಕ ಅಂತವನೆ ನೋಡು.
ಬರೋದಿಲ್ಲ ಅದು.
ಇವನು ಇವನು ಕಾಣ್ಸಲ್ಲ, ಇವನು ಕಾಣ್ಸಲ್ಲ, ಇವನು ಕಾಣ್ಸಲ್ಲ. ಇನ್ನೊಬ್ಬ ಫ್ರೆಂಡ್ ಬಂದಲ್ಲ, ಅವನು ಎಲ್ಲ ಕುತ್ಕೊಂಡು ಕಾಲೇಜ್ ಸ್ಟೋರಿ ಮಾತಾಡ್ತಾ ಇದೀವಿ, ಕೇಳಿಸ್ಕೊಳ್ಳಿ.
ಎದ್ದು ಬಿಟ್ರೆ ನೀವು ಮತ್ತೆ ಎಲ್ಲರೂ ಮಾತಾಡೋದಕ್ಕೆ ಮಲ್ಕೋತಾನೆ ಇಲ್ಲ ಇವಳು. ಇವಾಗ ಇವಾಗ ಸ್ವಲ್ಪ ಅವಳಿಗೆ ನಮ್ಮ ಮೇಲೆ ಜ್ಞಾನ ಬರ್ತಾ ಇದೆ, ನಮ್ಮನ್ನ ನೀಟಾಗಿ ನೋಡ್ತಾಳೆ ಮಾತಾಡ್ತಿದ್ರೆ. ಸರ್ ಈಗ ಬಂದ್ರಾ? ಬನ್ನಿ ಬನ್ನಿ. ಏ ಇಲ್ಲ ಬಾ, ಮಾಡಲ್ಲ ಬಾರೋ.
ಮಾಡಕ್ಕ ಈಗ
ನೀನ್ ಅಡುಗೆ ಮನೆ ಏನ್ ಮಾಡ್ತಿದ್ಯಾ?
ಇವ್ರು ಎಲ್ಲರಿಗೂ ನೀರು ಕೊಟ್ಬಿಟ್ಟು ಚಂಪ್ ಕೊಡ್ತೀನಿ.
ನಮ್ಮಮ್ಮ ಒಳ್ಳೆ ಚಿಕನ್ ಸಾಂಬಾರ್ ಮಾಡಕೈತೆ.
ಬಾ ಚಂಪ್ ಏ ಅಲ್ಲೇ ತೊಳ್ಕೊ, ಅಲ್ಲಿ ನೀರು ಹಿಡ್ಕೊ ಮೇಲೆ.
ಇದ್ರಲ್ಲ
ಹ್ಮ್
ನಮ್ ಚಿಕ್ಕಮ್ಮ ಪಾಪ ಮೊಟ್ಟೆ ಬಿಡಿಸ್ತಾರೆ
ನನ್ನ ಮಗ ಕೊಟ್ಬಿಡನೆ.
ನಮ್ ಮಕ್ಳಿಗೆ ಅಜ್ಜಿ. ನೀನೇನ ಮಾಡ್ತಿದ್ಯಾ ಅಡುಗೆ ಮನೇಲಿ?
ಇಲ್ಲ ಚಿನ್ನಿ ಅಕ್ಕ ಮಗ ಕೈ ಎತ್ಕೊಂಡು ಕಾಲು ಎತ್ಕೊಂಡು.
ಹಾ, ಚಂಬ್ ಹಿಡ್ಕೊಂಡಿದ್ಯಾ?
ಕಮ್ಮಿ ಹಿಡಿತಾ ಇದೀನಿ.
ಮನೆ ತೊಗೊಂಡೋಗ್ಬಿಟ್ಟು ಚೆನ್ನಾಗೈತೆ ಅಂತ. Any time phone. ಅವನ ಹೆಂಗಾಡ್ತಾನೆ ಇವನು?
ಪಾಪ ನಾಚ್ಕತಾನೆ. ಹೆಣ್ಣು ಹೆಣ್ಗಿನ್ ಯಾರ ಯಾರನ್ನ ಲೈನ್ ಹಾಕಿರ.
ಹಾ, ಯಾರಾದ್ರೂ ಹುಡುಗಿದ್ರೆ ಅವ್ನು ಮೆಸೇಜ್ ಮಾಡಿ ಅವ್ನು ಐಡಿ ಕೊಡ್ತೀನಿ.
ಈ ಬಾಯ್ ಬೇಬಿ.
ಇನ್ ಇನ್ಯಾವಾಗ ಇನ್ ಎಷ್ಟು ವರ್ಷ ಬಿಡ್ಕೊಂಡು ಬರ್ತಾಳೋ ಗೊತ್ತಿಲ್ಲ ಸಿಗಕ್ಕೆ. ಆಗ್ಲೇ ಒಂದ್ ಐದು ವರ್ಷ ಆಗೈತೆ ಅವಳ ನೋಡಿ ಅಲ್ವಾ?
ಹ್ಮ್
ಈಗ ನನ್ನ ಮದ್ವೆಲಿ ಇವಳು ಬಂದಿಲ್ಲ, ಇವಳು ಮದ್ವೆಗೆ ನಾನು ಹೋಗಿದ್ದೆ, ಬಿಟ್ರೆ ಇನ್ನ ಮೀಟೇ ಇಲ್ಲ ಮದ್ವೆ ಆದ್ಮೇಲೆ ಇಬ್ರು. ಇವಾಗ ಸಣ್ಣ ಪಾಪುಳಿ ತರ ಇದ್ದಾಳೆ, ಎತ್ಕೊಂಡು ಸೊಂಟಕ್ಕೆ ಇರ್ಕೊಂಡು ಹೋಗ್ಬೋದು ಇವಳನ್ನ.
ಸರಿ ಆಯ್ತು, ಬಾಯ್.
ಚಿಚ್ಚಿಲ್ಲ ಅಂತ ಹಾಗೆ
thanks ಕೊಡು. ಹಾ, thank you, bye.
ಏ ಸ್ಲಿಪ್ಪರ್ ಹಾಕೋ, ಚಪ್ಲಿ ಚಪ್ಲಿ ಹಾಕೋ. ಸೂರ್ಯ ಬಾಯ್.
ಬರ್ತಾ ಇದೀನಿ ಕಣ ನಾನು.
ಲೇ ನೀನ್ ಇರೋ, ನೀನೆಲ್ಲ ಹೋಯ್ತಿದ್ಯಾ? ಏ ಇರ
ಅವ್ರ ಜೊತೆ ವಿಶ್ವನ್ ಜೊತೆ ಬಾಯ್ ಇಲ್ಲ ಅಂದ್ರೆ
ನಾನು ಬರ್
ನೋಡಪ್ಪ, ಮಾನ ಮಾನಸ ಚಿಕ್ಕೋಳಿರ್ಬೋದು, ಮಾನಸನ್ ಕಾರ್ ತುಂಬಾ ದೊಡ್ಡದು.
ಲಗೇಜ್ ಇಲ್ಲ, ಲಗೇಜ್ ಇಲ್ಲ ನಂದು, ಲಗೇಜಲ್ಲಿ ಇಟ್ಕೊಂಡು ಹೋಗೋದು.
ಓಕೆ ಲೇ, ಇವನ್ ಜೊತೆ
ಕಾರ್ ಅವನ ಜೊತೆ ಕಾರ್ ಬೈಕಲ್ಲಿ.
ಬೈಕ್ ಐತಲ್ಲ.
ಅದಕ್ಕೆ ಬಾ, ನಾನು ಬೈಕಲ್ಲೇ ಹೋಗೋದು, ಲಗೇಜ್ ಅದಕ್ಕಾಗಲ್ಲ.
ಓಕೆ ಮಾನು, ಬಾಯ್.
ಇದು ಗೊತ್ತಿಲ್ಲ
ಲೇ ಅವನೇನೋ ಕಾ ನಿನ್ ಕಾರಲ್ಲಿ ಹೋಯ್ತೇನಾ?
ಇಲ್ಲ
ಮತ್ತೆ ಲಗೇಜ್ ಮಾತ್ರ ಕಾರ್ಗೆ ಹಾಕ್ತೀಯಾ?
ಇಲ್ಲ, ಅವರು ಅವ್ರನ್ನ ಕಾಯ್ಕೊಂಡು ಬಾ ಹೋಗೋಣ ಅಂತ ಹೋಗ್ಬೇಕು.
ಮತ್ ಬಿಡು, ಅವ್ರು ಹೋಗ್ಲಿ, ಇರು ಒಂದ್ ಅರ್ಧ ಗಂಟೆ.
ಬಟ್ಟೆ ನಾನು ಇನ್ನೂ ಪರ್ಚೇಸಿಂಗ್ ಮಾಡಬೇಕು, ಮತ್ತೆ ಇಲ್ಲಿ ಹೋಗ್ಬೇಕು, ಹೇರ್ ಕಟ್ ಮಾಡಿಸ್ಬೇಕು ನಾನು.
ಹಾಯ್ ಯಶಿಕಾ. ಅಯ್ಯೋ, ಬ್ಯೂಟಿ ಪಾರ್ಲರ್ಗೆ ಹೋಗೋಣ ಆಡ್ತಾವನೆ. ನಾವು ಬ್ಯೂಟಿ ಪಾರ್ಲರ್ಗೆ ಹೋಗೋರೆ ಹಿಂಗ್ ತಲೆ ಕೆಡ್ಸ್ಕೊಳಲ್ಲ.
ಏ ಬಿಡು, ಮದುವೆ ಇವತ್ತು ಹೋಗ್ಲಿ, ಅದಕ್ಕೆ ಬರಳಿದ್ದೀನಿ ಮದುವೆ ಮುಗಿಸ್ಕೊಂಡು. ನೀವ್ ಹೊಲ್ಟ್ರಲ್ಲಪ್ಪ, ಎಲ್ಲ ಒಂದೇ ಸಲ ಹೊರಟ್ಬಿಟ್ರಲ್ಲ ಅಂತ.
ಬಾಯ್. ನೀನು ಇವಳನ್ನು ಕರ್ಕೊಂಡೋಗಿ. ನೀವು ಬಾಯ್ ಯಶಿಕಾ.
ಇರ್ಲಿ.
ನಿಮ್ಮಂತವ್ರೆ ಹಾಳು ಮಾಡಿರೋದು ಅವಳನ್ನ ಚಾಕ್ಲೇಟ್ ಕೊಟ್ಟು ಕೊಟ್ಟು.
ನೋಡು ಎಷ್ಟು ಹಳ್ಳಿ ಹಾಳಾಗಿದೆಯಲ್ಲಮ್ಮ.
ಹಾ ಬಾಯ್ ಬಾಯ್.
ಅಮ್ಮ ನೀವು ಊಟ ಮಾಡಿ.
ತಡಾಕಲ್ಲ ಅಡಿಗೆ ತಡವಯ್ಯ.
ನೀವೆಲ್ಲೂ
ಏ
ಊಟ ಮಾಡೋ ತಟ್ಗಾಕ್ಯಾರ ಎರಡ ನಿಮಿಷ.
ಹೀರೋ ತರ ಇದೆ ಬಿಡ. ಹಾ ಬಾಯ್.
ಎರಡು ಬೈಕವ
ಬರೋದಾ?
ನೀನು ಅಣ್ಣ ಲಗೇಜ್ ತಗೊಂಡಲ್ಲಿ.
ಎಲ್ಲ ಶೇ.
ಹ್ಮ್.
ಅಯ್ಯೋ ಎಲ್ಲ ಹೊರಟೋಗ್ಬಿಟ್ರು, ಬೇಜಾರಾಗೋಯ್ತೈತೆ ನನಗೆ ಇವಾಗ. ನಮ್ಮದು ಇವಾಗ ಹಂಗೆ ಹೆಂಗ ಅನ್ಸ್ತಂದ್ರೆ ಕಾಲೇಜ್ ಲೈಫ್ನೇ ಮತ್ತೆ ರಿಕಾಲ್ ಮಾಡ್ಕೊಂಡು ಕಾಲೇಜ್ ಲೈಫಲ್ಲೇ ಇದೀವೇನೋ, ಹಾಸ್ಟೆಲಲ್ಲೇ ಇದೀವಿ ಇವಾಗ ಎಲ್ಲರೂ ಅಂತ ಅನ್ಸ್ಬಿಟ್ಟಿತ್ತು. ಅವರೆಲ್ಲ ಬಾಯ್ಸ್ ಹಾಸ್ಟೆಲ್ ಇದ್ರು, ನಾವೆಲ್ಲ ಗರ್ಲ್ಸ್ ಹಾಸ್ಟೆಲಲ್ಲಿ ಇದ್ವಿ. ಬಂದ ತಕ್ಷಣ ಬೇಕ್ರಿ, ಒಂದೇ ಬೇಕ್ರಿ, ಒಂದೇ ಹಾಸ್ಪಿಟಲು, ಒಂದೇ ಮೆಡಿಕಲ್ಲು ಅಂತ ಊರು ಪಡೋಲಿಪ್ಪೆ ಅಂತ.
ಹೊಳೆನರಸೀಪುರದಿಂದ ಆಚೆ. ಚೆನ್ನಾಗಿತ್ತು. ಇವಾಗೆಲ್ಲ ಮಿಸ್ ಮಾಡ್ಕೋತಿದೀವಿ ತುಂಬಾನೇ.
Next morning.
Hey guys, ಇದು ನೆಕ್ಸ್ಟ್ ಡೇ. ನನ್ನ ಫ್ರೆಂಡ್ಸ್ ಎಲ್ಲ ಹೋದ್ಮೇಲೆ ನಾನು ವ್ಲಾಗ್ನೇ ಕಂಟಿನ್ಯೂ ಮಾಡಲಿಲ್ಲ. ಅಂದರೆ ಮಳೆ ಎಲ್ಲ ಬಂದ್ಬಿಡ್ತು. ಆಮೇಲೆ ನಾನು ಮಗು ನೋಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ವ್ಲಾಗ್ ಮಾಡಬೇಕು ಅನ್ನೋದೇ ಮರ್ತೋಗ್ಬಿಟ್ಟಿದ್ದು ನನಗೆ. ಯಾರೂ ಇರಲಿಲ್ಲ, ನಾನು ಒಬ್ಬಳೇ ಇದ್ನಲ್ಲ. ಸೊ ಹಾಗಾಗಿ ಇವತ್ತು ನನ್ನ ತಮ್ಮ, ನಮ್ಮ ಆಂಟಿ, ನಮ್ಮ ಅಜ್ಜಿ ಎಲ್ಲರೂ ಬಂದ್ಬಿಟ್ರು. ಯಾರ್ಯಾರೆಲ್ಲ ಹೋಗಿದ್ರು ನಮ್ಮ ಮನೆಯಿಂದ ಅವರೆಲ್ಲರೂ ವಾಪಸ್ ಬಂದರು ಇವಾಗ. ಸೊ ಇನ್ಮೇಲೆ ವ್ಲಾಗ್ಸ್ ಸ್ವಲ್ಪ ಕಂಟಿನ್ಯೂ ಆಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನನ್ನ ತಮ್ಮ ಬಂದಿದ ತಕ್ಷಣನೇ, ಅವನು ಮೂರುವರೆ ಆಗಿದೆ ಇವಾಗ ಮಧ್ಯಾಹ್ನ. ಇವಾಗ ಬಂದ. ಸಾಸ್ಲಿಗೇನೋ ಹೋಗಿದ್ರಂತೆ, ನಮಗೆ ಗೊತ್ತಿಲ್ಲ. ನೆನ್ನೆ ನಾವು ನಾನ್ ವೆಜ್ ಮಾಡಿದ್ವಿ, ಅವರು ಇವತ್ತು ಸಾಸ್ಲಿಗೆ ಹೋಗ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ಹಂಗಾಗಿ ಬಂದರು. ಬರೋ ಅಷ್ಟರಲ್ಲಿ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ, ಸಾಂಬಾರೆಲ್ಲ ಖಾಲಿ ಮಾಡಿ, ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಒರೆಸಿ ನೀಟಾಗಿ ಇಟ್ಟಿದ್ವಿ. ಬಂದ ತಕ್ಷಣವೇ ಅಡ್ಮಿಷನ್ ಆಗಕ್ಕೆ ಹೋಗಿದ್ದಾನೆ. ಇಲ್ಲೇ ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ತಾ ಇದ್ದೀವಿ. ಅವನಿವಾಗ ಫಿಫ್ತ್ ಸ್ಟ್ಯಾಂಡರ್ಡ್, ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ತಿದ್ದೀವಿ. ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿದ ತಕ್ಷಣವೇ ಏನು ಲೆವೆಲ್ ಕಡಿಮೆ ಆಗೋದಿಲ್ಲ. ಸೊ ನಾನು ಓದಿದ್ದು ಗೌರ್ಮೆಂಟ್ ಸ್ಕೂಲೇ, ಹಾಗಾಗಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಿ ನಡೆಯುತ್ತೆ ಅಲ್ಲಿ ಎಜುಕೇಷನ್. ಅದಕ್ಕೆ ಹಾಕಿದ್ದೀನಿ ಹಾಕಿದ್ದೀವಿ. ಇವಾಗ ಅವ್ನು ಬಂದಮೇಲೆ ತೋರಿಸ್ತೀನಿ ಹೆಂಗಾಗಿ ಬಂದವನೇ ಗೊತ್ತಾ. ನಾವು ಎಷ್ಟು ಚೆನ್ನಾಗಿ ಸಾಕೊಂಡಿದ್ವಿ ಇಲ್ಲಿ, ನಾವು ಕಟಿಂಗ್ ಎಲ್ಲ ನೀಟಾಗಿ ಮಾಡಿಸ್ಕೊಂಡು ಎಲ್ಲ ಬಾಂಡ್ಲಿ ಆಗ್ಬಿಟ್ಟು ಬಂದ್ಬಿಟ್ಟಿದ್ದಾನೆ. ಕಟಿಂಗ್ನೇ ಹಂಗೆ ಮಾಡ್ಸಿದ್ದಾರೆ ಅವರಪ್ಪ. ಸೊ ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಇವತ್ತು ಒಂದು ಹಾಸಿಗೆನ ಬುಕ್ ಮಾಡಿದ್ದೆ, ಅದು ಬಂದಿದೆ, ವೇಕ್ ಫಿಟ್ ಅಂತ. ಆ್ಯಕ್ಚುಲಾಗಿ ನೀವು ತೊಗೊಳ್ಳಿ ಅಂತ ನಾನು ಹೇಳೋದೇನು ಪ್ರಮೋಷನು ಅಲ್ಲ, ನಾನೇನು ಹೇಳೋದಿಲ್ಲ ಆಯಿತಾ, ಅದೆಲ್ಲೆಲ್ಲಿ ಸಿಗುತ್ತೆ ಅಂತ. ಸೊ ಅದನ್ನು ಓಪನ್ ಮಾಡೋಣ ಹೆಂಗಿದೆ ಅಂತ. ಇದೇ ಇದು ನಮ್ಮ ಅವ್ವ ಎಲ್ಲ ಅಡುಗೆ ಹಾಕೊಂಡು ಕೂತೈತೆ.
ಎಲ್ಲ ಅರ್ಥ ಐತೆ.
ತೋರಿಸ್ತೀನಿ ತಡಿ ಎಲ್ಲರಿಗೂ. ಇವ ಮೂರು ದಿನ ಆಗಿತ್ತು ಹಾಕಿ.
ಹಾಕಿಲ್ಲ ನಾನು.
ನಮ್ಮ ಆಂಟಿ ಏನೋ ಮಾಡ್ತಾಳೆ ಅದ್ರ ಕಡೆ ಹಿಡ್ಕೊಂಡು.
ಹ್ಮ್ ಸರಿ, ನಂತರ ಇದ್ಬಿಟ್ಟು ಸೇರ್ಸ್ಕೊಡ್ತೀನಿ.
ಏನು ಮಾಡ್ತಿದ್ದೆ ಆಂಟಿ? ಚಟ್ಟಿ ಚಟ್ಟಿ ಚಟಕ.
ಹೋಗಲ್ಲ.
ನಮ್ಮ ಆಂಟಿ ಪೆಟ್ ನೇಮ್ ಚಟ್ಟಿ.
ಏ ಬಾಗಿ ಚಿನ್ನಪ್ಪ.
ಆ ಹುಡ್ಗನ್ ತಗೊಂಡೋಗಿ ಬಾಂಡ್ಲಿ ಮಾಡ್ಕೊಂಡು ಕರ್ಕೊಂಬಂದವ್ರೆ ಕಟ್ಟಿಂಗ್ ಮಾಡಿಸ್ಕೊಂಡು.
ನಾನು
ಕಟ್ ಮಾಡು. ನಮ್ಮ ಓನ್ ಕೈ ಲಾಸ್ಟ್ಗೆ ಇನಾಗ್ರೇಷನ್ ಮಾಡ್ತಾ ಇದೀವಿ.
ಏ ಕಡೆ ಹೋಯ್ತು ಗಡ್ಡೆ ಮೇಲೆ.
ಏನಿಲ್ಲ, ಕಟ್ ಮಾಡವ, ಅಲ್ಲೇ ಕಟ್ ಮಾಡವ ಸಾಕು, ಅರಿತತೆ, ಅರಿಯುತ್ತೆ, ಅಲ್ಲೇ ಮಾಡು. ಕಟ್ ಮಾಡು ಹಿಂಗೆ,
ಅದೇ ಬರ್ನವಲ್ದಲ್ಲ.
ನೀನ್ ನೀನ್ ಕಟ್ ಮಾಡು ಅಂತ.
ಹ್ಮ್
ಕೂಡ್ಸು ಈಗ, ಕತ್ರಿ ಕೂಡ್ಸು.
ಕೊಡ್ತೀನಿ.
ಅಲ್ಲೂ ಅರಿತತೆ, ಹಂಗೆ ಮಾಡು, ತುದಿಲಿ ಅರಿಯುತ್ತೆ ಕತ್ರಿ.
ಹೋದ್ರು ಕೈ. ಹ್ಮ್
ಗೊತ್ತ
ಹೋಗಿ ಹಾಕ್ಯಾವ ತಡಿಯ. ಒಂದೇ ಸರಿ ಕಟ್ ಮಾಡ್ತೀನಿ ನಾನು.
ಬಿಡು ಬಿಡು, ನಾನು ಮಾಡ್ಕೊಡ್ತೀನಿ.
ಯಾವ್ದು ಮಾತಾಡ್ತದ. ಹ್ಮ್
ನೋಡು ಹೆಂಗ್ ಗೊತ್ತೀಗ, ವಯಸ್ಸಾಯ್ತು ಅಂತ ಒಪ್ಕೋ. ಆವಾಗ ಇದ್ದದ ಕಣೋ,
ಬೀಳೋದು.
ಬೀಳೋದ ಹಾಸಿಗೆ ಬರೋದು, ಇನ್ನೇನ್ ಬರ್ತದ, ಸರಿ ಬರ್ತದ. ತೆಗಿ ಎಲ್ಲ ನಾನು ತೆಗಿತೀನಿ.
ಇವು.
ಚಿನ್ನಿ ನೋಡು,
ಅವು ನೀವು ಹೊಲ್ಸಿರೋದು ಇದೆಲ್ಲ ಅಫಿಷಿಯಲ್ಸ್ ಯೂಸ್ ಮಾಡೋಂಥ ಹಾಸಿಗೆ.
ನಮ್ಗೆ ಅವೆಲ್ಲ
ಹಾ, ನೀವೇ ಕೊಡ್ತೀನಿ ತಗೊಂಡೋಗು.
ನಮ್ಮಂತ ಅಫಿಷಿಯಲ್ಗಳಿಗೆ.
ಕಟಿಂಗ್ ಚೆನ್ನಾಗಿಲ್ಲ ನಿನ್ನ ಮಗುನ ನಾನು ಹೆಣ್ ಕೊಡಲ್ಲ. ನಮ್ಮ ಅವ್ವ ನೋಡಲಿ
ಹಚ್ಚಿಗೆ ಒಂದ್ ನಾಲ್ಕು ಜನ ನಿಲ್ಲಿಸ್ತಿರ್ಬೋದು.
ಬಾರವ ಹಿಂಗ್ ಹಿಡ್ಕೊಂಡು ಆಡ್ತಿದ್ಲು, ತೋರ್ಸ್ಕೊಂಡು
ಫೋನ್ ಫೋನ್ ಬೇರೆ ಮಾಡ್ಕೊತಾಳ, ಇದು ಫೋಟೋ ಬೇರೆ ತಕೊತಾಳ.
ನಮ್ ಕೊಡ್ತೀವಿ.
ಫೋನ್ ಬೇರೆ ಮಾಡ್ಕೊತಾಳೆ ಈಗ ನಮ್ಮ ಆಂಟಿ. ಚೆನ್ನಾಗೈತೆ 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 ಹಾಸಿಗೆ ಅಲ್ವಾ?
ಎಲ್ಲ
ಬಿಳಿದು
ಬಿಳಿದೆ ಕಣವ ಕೊಡೋದು.
ಚಿನ್ನಿ, ನಾವು ಕೊಡೆ ಇದ.
ಕಲ್ಲರ್ ಏನಾರ ಕೊಟ್ರೆ ಚಂದ.
ಚಿನ್ನಿ, ನಾವು ಕೊಡೆ.
ಹಾ, ತಗೊಂಡೋಗಾಯ್ತು. ನಿಮ್ಮ ಮನೆ ಮಂಚ ಸೈಜ್ ಹೇಳ್ಬೇಕಿತ್ತು ಮುಂಚೆನೆ.
ಇವಳು ಅವಳು ಇಲ್ಲಿ ಒಂದು ತಂದಾಳ, ಅವಳಲ್ಲ ತಗೊಂಡೋಗ್ತೀನಿ ಅಂತ ಬಾ ನೀನು.
ಏ, ಇದೇನ್ ಬಟ್ಟೆ ತರ ಐಚಿನು?
ಹ್ಞೂ, ವಾಷಬಲ್ ಅಂತ ತೆಗಿ ಆಚೆಗೆ.
ಕತ್ರಿ ಕೊಡು.
ಅದೇ
ಅಲ್ಲೇ ಐತೆ.
ಇದೇ ಕಟ್ ಮಾಡ್ಲಾ?
ಅದೇ ಕಟ್ ಮಾಡ್ತಿ ಹಂಗ ತೆಗಿ.
ಅದು ಕಟ್ ಮಾ ಹಾಂ ಹಂಗೆ ತೆಗಿ.
ತಡಿ, ಈಗ ಕಟ್ ಕಲ್ಲಾಗ್ತೀನಿ ಇಲ್ಲ ಪೂರ್ತಿ.
ಐದು ಸಾವಿರ ಕವರ್ ಫುಲ್ ಹಂಗಳಿ ಏನಾರು ಒಣಗಾಕ್ ಬೇಕಾಗತ್ತೆ, ಏನಾರ ಹರಿದಂಗ.
ಹಾಂ, ಹಂಗೆ ಅಳಿಬೋದು, ಅದೇನು ಕಟ್ ಮಾಡಂಗೇನಿಲ್ಲ.
ಏ ಚ, ಒಳ್ಳೆ ಹಾಸಿಗೆ ಕೊಟ್ಟಿರೋ ಚಿನ್ನ.
ತುಂಬ ಕಟ್ಕೋಬೇಕಲ್ಲ.
ಹಾಂ, ದುಡ್ಡು ಫ್ರೀ.
ಎಷ್ಟು ಕೊಟ್ಟೆ ದುಡ್ಡ? ಫ್ರೀನಾ?
ಹಾಂ, ಪ್ರಮೋಷನ್ಗೆ ಅಂತ ಕೊಟ್ಟವ್ರೆ ಇದು.
ಚಿನ್ನಿ, ಆ ಮಂಚಕ್ಕೆ ಆಗಲ್ಲ, ಇದು ದೊಡ್ಡದು.
ಹಾಂ, ಇಲ್ಲ, ಆ ಮಂಚದ ಇದು ಸೈಜು
ಏನಿಲ್ಲ, ದೊಡ್ಡದು
ದೊಡ್ಡದಿದು.
ದೊಡ್ಡದಾಯ್ತಾ?
ನೋಡು ಇಲ್ಲಿ ಕೇಳ್ತಾನೆ.
ನಾನು ನಾನು ಅಳತೆ ಕೊಟ್ಟಿದ್ದೆ ಬಿಡು. ನನಗೇನು ಹೊಸ ಮನೆ ಕಟ್ಸಿದ್ಮೇಲೆ ಹೊಸ ಮಂಚ ಕಟ್ಸಿ ಹಾಕ್ಸೋದಷ್ಟೇ, ನೆಲಕ್ಕೆ ಹಾಕ್ಬೇಕಷ್ಟೇ.
ಇದೆಲ್ಲ
ಇದನ್ನ ಬಿಚ್ಬಿಟ್ಟು ಒಕ್ಕೋಬೋದು.
ಪ್ಯಾಕ್ ಮಾಡ್ಬಿಟ್ಟು.
ಇದು ಗಲೀಜಾದ್ರೆ ಒಗಿಬೋದು, ಒಗದ್ಬಿಟ್ಟು ಮತ್ತೆ
ಆಮೇಲೆ ಇದನ್ನ ಇಲ್ಲಿ ನೋಡಿಲ್ಲಿ ಚಿನ್ನಿ,
ಇದು ಅದಕ್ಕಿಲ್ಲ ಅಲ್ವಾ?
ಹತ್ಕೋಯ್ತು ಹತ್ಕೋಯ್ತು.
ಚಿನ್ನಿ, ನೃತ್ಯ ಮಾಡ್ದಂಗೆ ನೀಟಾಗಿ ಹಿಂಗಾಗಿ ಸುಟ್ಟಿಟ್ಬೋದು.
ಬೇಡ, ಎತ್ತು ಎತ್ತು ಅದು ಮೇಲ್ಗಡೆಗೆ.
ಹ್ಞೂ,
ಹಾ
ವಾವ್, ಬ್ಯೂಟಿಫುಲ್.
ಅಲ್ಲ,
ಹಾ ಹಾ, ನೀನು ದಟ್ಟದ ಮೇಲೆ ಮಲ್ಕೊಳ್ಳಿವಲ್ಲ, ಅದಕ್ಕೆ ಒಂದು ವಿಡಿಯೋದಲ್ಲಿ ನೋಡೋರು ಯಾರೋ ನಿಮ್ಮ ಅವ್ವನ ಯಾಕೆ ದಟ್ಟದ ಮೇಲೆ ಮನ್ಸ್ತೀರಾ ಅಂದ್ಬಿಟ್ಟು
ಇದೇನು ಫ್ರೀ ಕೊಟ್ರದ? ದುಡ್ಡು ಬಿಟ್ಟು ಕೊಟ್ಟಲ್ಲ. ಅದು ನೀನು ಪಾಪ.
ಚಿನ್ನಿ, ಅಂತ ಅಟ್ಟ ಚೆನ್ನಾಗಿಲ್ಲ, ಅದಟ್ಟ ಅದಟ್ಟ ಚೆನ್ನಾಗಿಲ್ಲ, ನೀನು ಹಿಡಿಬೇಡ ನೀನು.
ಹಾಸಿಗೆ ಕೊಟ್ಟವ್ರೆ.
ಸಾವಿತ್ರ ಫ್ಯಾನ್ ಆಫ್ ಮಾಡು ಹಸಿ.
ಹಾ, ನೀ ಅದು ನನ್ನ ಫೋಟೋ ಹಿಡಿಬೇಡ.
ಹಾ ಹಾ,
ಅದು ಚೆನ್ನಾಗಿಲ್ಲ, ಅದು ವಾಸನೆ ಅದಕ್ಕೆ ವಾಸನೆ
ಚೆನ್ನಾಗಿದೆ. ಎದ್ದು ಇಲ್ಲಿ ಬಂದು ಮಲ್ಗೊಳೆ. ಹೋಗೊಂದು ಹಾಕು, ಹೋಗ್ಬಾ ಒಂದು ರೌಂಡು. ಹೋಗಪ್ಪ, ಒಂದು ರೌಂಡ್ ಹಾಕ್ ಹೋಗ್ಬಾ. ಏಶಿಕ್ ನಂಗೆ ಆದ್ರೆ ಮನೆ ಮನೆ ಎಣ್ಸು ನೀನು ಹೋಗ್ಬಿಟ್ಟು ಏಶಿಕ್ ನಂಗೆ. ಅವಳು ಓದ್ಲು ಓದ್ಲು ಇನ್ನು ಬರಲೇ ಇಲ್ಲ. ಬೇಬಿಯವ್ರ ಮನೆಗೆ ಹೋಗೋಳೆ.
ಓ, ನಮ್ಮ ಅಪ್ಪ ಜೊತೆ ಹೋದ್ಲಾ? ನಮ್ಮ ವೃಂದು ಅಡ್ಮಿಷನ್ ಮಾಡ್ಸಕ್ಕೆ
ಹೋಗಿತ್ತು.
ಹೋದ್ಲು. ಬೈಕಲ್ಲಿ ಹೋದ್ರ ಆಂಟಿ ಅವರು? ಕಾರ್ ಐತಲ್ಲ, ತಗೊಂಡೋಗಕ್ಕೆ ಹೇಳೋಗಿತ್ತು. ನಮ್ಮ ಮನೆ ಔಟ್ಸೈಡ್ ಹಿಂಗೈತೆ, ಮಳೆ ಬಂದು ಬಂದು ಎಲ್ಲ ಕೆರೆ ಆಗೋಗ್ಬಿಟ್ಟಿತ್ತು. ಇವಾಗ ಒಂದು ಸ್ವಲ್ಪ ಡ್ರೈ ಆಗಿದೆ. ಹಾಂ, ನಿನ್ನೆ ಮಳೆ ಹೋದಿಲ್ಲ ಆಂಟಿ. ಕಟ್ಟಿದ್ದೀನಿ ಅಂತ ಹೆಂಗ್ ಅಳ್ತಾಳೆ, ಕಟ್ಟಿಸ್ಕೊಳ್ಳಲ್ಲ. ಹಾಯ್ ಬೃಂದು, ಯಾವಾಗ ಬಂದಪ್ಪ?
ನಿನ್ನೆ ಮೊನ್ನೆ ಬಂದೆ.
ನಿನ್ ಕಟ್ಟಿಂಗ್ ನೋಡು, ಎಲ್ಲ ಬೈತವ್ರೆ.
ಬೆಡ್ಡೆ ಆಗಕ್ಕೆ ತರಿಸ್ದೆ.
ನೀನ್ ಬಂದು ಮಲ್ಕೊಳ್ಳಿ ಅಂತ. ನೋಡು ಚೆನ್ನಾಗೈತಾ?
ಏ ಸಿಕ್ಕು ಏನ್ ತೋರಿಸಿದ್ರು?
ಎದ್ ಬರ್ಲ ಕಡೆಗೆ.
ನೋಡಲ್ಲಿ ಏನ್ ತಗೊಂಬತ್ತಾಳೆ.
ಏ
ಏ, ಆ ಟಿಶ್ಯೂ ಪೇಪರ್ ಕೇಳಿದೆ, ಹೆಂಗ್ ಓದ್ಲು ನೋಡ್ಬೇಕು.
ಎಲ್ಲೋಗಿದ್ರಿ? ಅವನ ಸ್ಕೂಲಿಗೆ ಹಾಕಿದ್ರಾ? ನೀನ್ ಸ್ಕೂಲ್ಗೆ ಹೋಗಲ್ವಾ? ಯಾವಾಗ ಹೋಯ್ತ್ಯಾ?
ನಾಳೆ.
ನೋಡು ತಂಗಿ ಅಳ್ತೈತೆ, ನನ್ನ ಕರ್ಕೊಂಡೋಗಿ ಅಂತ. ಆಲೆ ಕೆಲಸ ಶುರು ಹಚ್ಕೊಂಡಿದ್ಯಾ?
ಏನ?
ಬಟ್ಟೆ ಮುಡ್ಸೋದ.
ಇನ್ನೇನು ಮಾಡ್ತೀಯ?
ಮಾಮೂಲಿ ಈವ್ನಿಂಗ್ ನಾನು ಕುಡಿತೀನಲ್ಲ, ನಿಮಗೆ ಶಾರ್ಟ್ಸಲ್ಲಿ ನೋಡಿರ್ತೀರ, ಕ್ಯಾರೆಟ್, ಡ್ರೈ ಫ್ರೂಟ್ಸ್, ಹಾಲು ಹಾಕ್ಕೊಂಡು ರುಬ್ಬಿ ನಮ್ಮಮ್ಮ ಕೊಡುತ್ತೆ. ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ಬರ್ತಾಯಿದ್ದೀನಿ ತಡಿ ಈಗ ತಗೊಂಡು. ಏನು ಮಾಡಿ ಏನು ಮಾಡೋಕ್ಕಿಲ್ಲ ನಿಮ್ಮ ಫ್ರೆಂಡು? ಸ್ಕ್ರೀನ್ ಶಾಟ್ ಅನ್ನೋಕೆ ಬ್ರ್ಯಾಕೆಟ್ ಮಾಡಿ ಬ್ರ್ಯಾಕೆಟ್ ಮಾಡೋಕ್ಕಿಲ್ಲ ಅಂತ ನಿಮ್ಮ ಫ್ರೆಂಡ್ ಸ್ಕ್ರೀನ್ ಶಾಟ್ ತೆಗೆದು ಹಾಕೊಳ್ಳಿ ಅನ್ನೋಕ್ಕೆ. ಇವನ ಎಲ್ಲ ಥರ ನಾಟಾಡ್ತಾನೆ, ಸುಮ್ಮನಿರು, ಎಲ್ಲ ಗೊತ್ತು. ಬಿ ಎ ಅಲ್ಲಾಡ್ಸಿಲ್ವಾ? ಇಲ್ಲ, ಒಂದಿನ ಕಾಲೇಜಿಗೆ ಹೋಗ್ದೆ ಬಿ ಎ ಪಾಸ್ ಮಾಡಿದೀಯಾ? ನನ್ನ ತಮ್ಮ ಸಾಸ್ಲಿಂದ ಏನೋ ತಂದವನೇ, ಬರೀ ಇಂಥವನೇ ತಗೋತಾನೆ ಹಾಳು ಮಾಡೋಕ್ಕೆ. ಅದನ್ನು ಕುತ್ಕೊಂಡು ಒಂದೊಂದಾಗಿ ಒಂದೊಂದಾಗಿ ಟೆಸ್ಟ್ ಮಾಡ್ತಾನೆ, ಲೈಟೆಲ್ಲ ಆಫ್ ಮಾಡ್ಕೊಂಡು. ಕತ್ತೆತ್ತು ಹುಚ್ಚ ಫಿಲಮ್ ಸುದೀಪ ಎಷ್ಟ್ ಚೆನ್ನಾಗಿ ಅಫಿಷಿಯಲ್ ಹಂಗೆ ಬೆಳ್ತಿದ್ದ, ಹಿಂಗಾಗಿ ಬಂದ್ಬಿಡಲ್ಲ ಒಂದು. ನಾನು ಹೆಂಗೋ ನನ್ನ ಮಗಳು ಕೊಡೋಣ, ನನ್ನ ಮಗಳು ಕೊಡೋಣ ಅಂತಿದ್ದೆ ರೀ ಇವನ್ಗೆ.
ಹ್ಮ್
ಹುಚ್ಚ ಫಿಲಮ್ ಸುದೀಪ್ ಆಗಿ ಬಂದವನೆ. ಹೆಂಗೋ ಗೂಗ್ಲಿ ಫಿಲಮ್ ಅಲ್ಲಿ ಎಷ್ಟಿದ್ದಂಗಿದ್ದ.
ನೂರಾರು ಬಾರಿಗೂ.
ಹ್ಮ್ ಇಲ್ಲಿವರೆಗೂ ಯಾರೆಲ್ಲ ನನ್ನ ವ್ಲಾಗ್ಸ್ ನೋಡಿದ್ದೀರಾ ಎಲ್ರಿಗೂ thank you so much, thank you for watching. Bye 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 Brindu, bye, tata,
Chandana vlogs. Bye bye, tata, see you.
Bye bye, good night.
bye ರೀ.
Bye bye, good night.
ಹಾಂ ಹಾಂ ಇದು ಸರಿಯಾಗಿದ್ದೀರಾ.